ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. MANGALARATI ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಅಂಬುಜಾಸನ ರಾಣಿಗೆ, ಜಗದಾಂಬೆಗೆ ಶಶಿಬಿಂಬಿಗೆ. MANGALARATI ತಂದು ಬೆಳಗಿರಿ ಅಂಬುಜಾಸನ ರಾಣಿಗೆ. ಶುದ್ಧ ಸ್ನಾನವ ಮಾಡಿ ನದಿಯಲ್ಲಿ ವಜ್ರಪೀಠದಿ ನೆಲೆಸಿರೆ, ತಿದ್ದಿ ತಿಲಕವ ತೀಡಿದಂಥ ಮುದ್ದು ಮಂಗಳ ಗೌರಿಗೆ. MANGALARATI ತಂದು ಬೆಳಗಿರಿ ಅಂಬುಜಾಸನ ರಾಣಿಗೆ. ಎರೆದು ಪೀತಾಂಬರವ ನುಡಿಸಿ ಸರ್ವಭರಣವ ರಚಿಸಿದ ಹರಳಿನೋಲೆ ವಜ್ರ ಮೂಗುತಿ ವರಮಹಾಲಕ್ಷ್ಮೀ ದೇವಿಗೆ. MANGALARATI ತಂದು ಬೆಳಗಿರಿ ಅಂಬುಜಾಸನ ರಾಣಿಗೆ. ಅಂಬೆಗೆ ಜಗದಾಂಬೆಗೆ ಮೂಕಾಂಬೆಗೆ ಶಶಿಬಿಂಬಿಗೆ. MANGALARATI ತಂದು ಬೆಳಗಿರಿ ಅಂಬುಜಾಸನ ರಾಣಿಗೆ. ಹುಟ್ಟು ಬಡವೆಯ ಕಷ್ಟ ಕಳೆದು ಕೊಟ್ಟಳರಸನ ಸಿರಿಯನು, ಹೆತ್ತ ಕುಮರನ ತೋರಿದಂಥ ಶುಕ್ರವಾರದ ಲಕ್ಷ್ಮಿಗೆ. MANGALARATI ತಂದು ಬೆಳಗಿರಿ ಅಂಬುಜಾಸನ ರಾಣಿಗೆ. ಅಂಬೆಗೆ ಜಗದಾಂಬೆಗೆ ಮೂಕಾಂಬೆಗೆ ಶಶಿಬಿಂಬಿಗೆ. MANGALARATI ತಂದು ಬೆಳಗಿರಿ ಅಂಬುಜಾಸನ ರಾಣಿಗೆ. ನಿಗಮ ವೈದ್ಯಳೆ ನಿನ್ನ ಗುಣಗಳ ಬಗೆ ಬಗೆಯಲಿ ವರ್ಣಿಪೆ, ತೆಗೆದು ಭಾಗ್ಯವ ನೀಡು ಎನ್ನುತ್ತ ಜಗದೊಡೆಯ ಭೀಮೇಶ ಕೃಷ್ಣನ ರಾಣಿಗೆ. MANGALARATI ತಂದು ಬೆಳಗಿರಿ ಅಂಬುಜಾಸನ ರಾಣಿಗೆ. ಅಂಬೆಗೆ ಜಗದಾಂಬೆಗೆ ಮೂಕಾಂಬೆಗೆ ಶಶಿಬಿಂಬಿಗೆ. MANGALARATI ತಂದು ಬೆಳಗಿರಿ ಅಂಬುಜಾಸನ ರಾಣಿಗೆ.